ಫ್ರೆಂಡ್ಸ್, ನೀವೆಲ್ಲ ತುಂಬ ದಿನದಿಂದ ಕೇಳ್ತಿದ್ರಲ್ಲ ಇನ್ನೊಂದು ಮ್ಯಾಜಿಕಲ್ ಪೌಡ್ರು ಯಾವುದು ಅಂತ, ರಕ್ತಚಂದನದ ಬಗ್ಗೆ. ನೋಡಿ, ನಿಮಗೆ ಅಕಸ್ಮಾತ್ ಈ ಥರ ಫೋಟೋ ಇರೋದು ಸಿಕ್ಕಿದ್ರೆ ತೊಗೊಳ್ಳಿ, ಓಕೆನಾ? ನಾನು ಇದನ್ನು ಶಾಪಲ್ಲೇ ತೊಗೊಂಡಿದ್ದು. ಈಗ ಈ ಬ್ರ್ಯಾಂಡ್ ಸಿಗ್ತಿಲ್ಲ ಅಂತ ಹೇಳ್ತಾರೆ, ಬಟ್ ಈ ಬ್ರ್ಯಾಂಡ್ ತುಂಬ ಚೆನ್ನಾಗಿದೆ. ಆನ್ಲೈನಲ್ಲಿ ಟ್ರೈ ಮಾಡಿ. ಈ ಸ್ಕ್ರೀನ್ಶಾಟ್ ತೊಗೊಳ್ಳಿ, ರಕ್ತಚಂದನ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಅಂತ ಟೈಪ್ ಮಾಡಿ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋಲಿ. ನಿಮ್ಗೆ ಅಕಸ್ಮಾತ್ ಸಿಕ್ಕಿದ್ರೆ ಇದನ್ನು ಬಿಡಲೇಬೇಡಿ, ತುಂಬ ಚೆನ್ನಾಗಿದೆ ಇದು, ಓಕೆನಾ? ಕಮಿಂಗ್ ಬ್ಯಾಕ್ ಟು ಆಯುರು, ನನಗೆ ಅವರು ಅದಿಲ್ಲ ಆಯುರ್ವೈದ್ಯ ಅಂತ ಕೊಟ್ಟರು. ಇದು ಚೆನ್ನಾಗಿದೆ, ಒಂದು ಅಪ್ಲಿಕೇಶನ್ ಮಾಡಿದ್ದೀನಿ. ಬಟ್ ಇದಕ್ಕೆ ಹೇಳಿದ್ದೀನಿ ಅವ್ರಿಗೆ ನನಗೆ ಇದು ಬೇಕು ಅಂತ ಸ್ಟಾಕಲ್ಲಿ. ಇದು ಸ್ಟಾಕ್ ಬಂದಾಗ ಬಿಡಬೇಡಿ, ನಾನೇ ಹೇಳ್ತೀನಿ ಈಗ ಸ್ಟಾಕ್ ಬಂದಿದೆ ತಗೊಳ್ಳಿ ಅಂತ. ಬಟ್ ಇದೂ ಓಕೆ, ಒಂದು 80%, ಇದಕ್ಕೆ 100% ಕೊಡ್ತೀನಿ ನಾನು, ಓಕೆನಾ? ನೋಡಿ, ಇದೆರಡು ನೋಡಿ ಪ್ರಾಡಕ್ಟ್. ಸೊ ನಾನು ಹೇಳಿದ್ದು ಇದನ್ನು ಈಗ ಇದು ಸ್ಟಾಕ್ ಇದೆ, ಓಕೆನಾ? ಇದು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ, ಇದು ಬಂದರೆ ಬಿಡಬೇಡಿ, ಇದು ಅಥವಾ ಎಲಿಮೆಂಟ್ಸು. ನಾನು ಅವ್ರಿಗೆ ಹೇಳ್ತೀನಿ ಮತ್ತೆ ನನಗೆ ಎಲಿಮೆಂಟ್ಸ್ ತರಿಸ್ಕೊಡಿ ಅಂತ. ಆಮೇಲೆ ಯಾರ್ಯಾರಿಗೆ ಎಲಿಮೆಂಟ್ಸ್ದು ರೆಡ್ ಸ್ಯಾಂಡಲ್ ಪೌಡ್ರ್ ಬೇಕೋ ನನಗೆ ಥಮ್ಸಪ್ ಕೊಡಿ. ಎಲಿಮೆಂಟ್ಸ್ ಅಂತೂ 100% ರಿಸಲ್ಟು, 100ಗೆ 1000. ನಮ್ಮ ವನಶ್ರೀ ಅವ್ರದ್ದು ಕಸ್ತೂರಿ ಮಂಜಲ್ ಇದೆಯಲ್ಲ, ಸೇಮ್ ಅದೇ ಥರನೇ ಇದು, ಆಯಿತಾ? ಸೊ ಯಾರ್ಯಾರಿಗೆ ಎಲಿಮೆಂಟ್ಸ್ ಬೇಕು ಅಂತ ನಂಗೆ ಒಂದು ಥಮ್ಸಪ್ ಕೊಡಿ, ಯಾಕಂದರೆ ಎಲಿಮೆಂಟ್ಸ್ ನಾನು ಆರ್ಡ್ರ್ ಮಾಡಿದ್ದೀನಿ, ಒಂದು 50 ಪೀಸಷ್ಟು ಯಾರೋ ಕೇಳ್ತಾ ಇದ್ದಾರೆ ನಮಗೆ. ಸೊ ಅದಕ್ಕೆ ಎಲಿಮೆಂಟ್ಸ್ ಯಾರ್ಯಾರು ಬೇಕು ಅಂತ ಹೇಳಿ, ಆರ್ಡ್ರ್ ಜಾಸ್ತಿ ಆದರೆ ಅವ್ರನ್ನ ತರಿಸ್ಕೊಡು ಅಂತೀನಿ. ಬಟ್ ಆಯುರ್ವೈದ್ಯ ನನಗೇನೋ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಒಂದು 80% ಕೊಡ್ಬೋದು ಇದು, ಆಯಿತಾ? ಅದು ಒಂದು ಅಪ್ಲಿಕೇಶನ್ಗೆ ನಮ್ಗೆ ರಿಸಲ್ಟ್ ಬಂದ್ಬಿಡುತ್ತೆ ಜಾಸ್ತಿ, ಇದೊಂದು 2 ಅಪ್ಲಿಕೇಶನ್ ಹಾಕ್ಬೇಕಾದ್ ನಾನು, ಓಕೆನಾ? ಕೇಳೋಣ. ಸೊ ನಿಮ್ಗೆ ಯಾರ್ಯಾರಿಗೆ ಎಲಿಮೆಂಟ್ಸು, ನಾನು ಎಲಿಮೆಂಟ್ಸ್ ತೋರಿಸಿದ್ನಲ್ಲ ಅವತ್ತು, ಎಲಿಮೆಂಟ್ಸ್ ಅಂತೂ ಸಖತ್ತಾಗಿದೆ ರೀ ರಿಸಲ್ಟ್ ಅದರಲ್ಲಿ. ರೆಡ್ ಸ್ಯಾಂಡಲ್ವುಡ್ ಪೌಡ್ರು ಸನ್ ಟ್ಯಾನ್ಗೆ, ಆಮೇಲೆ ನಮ್ಗೆ ಸನ್ ಟ್ಯಾನ್ ಇನ್ನೊಂದು ಸ್ಕಿನ್ ಶೈನಿಂಗು, ವೈಟ್ನಿಂಗು, ಬ್ರೈಟ್ನಿಂಗಿಗೆ. ಸೊ ಯಾರ್ಯಾರಿಗೆ ಎಲಿಮೆಂಟ್ಸ್ ಸ್ಯಾಂಡಲ್ವುಡ್ ಪೌಡರ್ ಬೇಕು ಅಂತ ನಂಗೆ ಥಮ್ಸಪ್ ಹಾಕಿ, ಓಕೆನಾ? ಅದು ಆಮೇಲೆ ಶಾಪ್ದು ನಂಬರ್ ಮತ್ತೆ ಕೇಳ್ತಾ ಇದ್ದಾರೆ, ಮತ್ತೆ ರಿಪೀಟ್ ಹೇಳ್ತಾ ಇದ್ದೀನಿ. Shop number 08025353355. Repeat 08025353355, ಓಕೆನಾ? ಡನ್. ನೆಕ್ಸ್ಟು ಇವಾಗ ಮತ್ತೆ ಇನ್ನೊಂದೇನು ಅಂದರೆ, ನನಗೆ ತುಂಬ ರಿಕ್ವೈರ್ಮೆಂಟ್ ಬರ್ತಿದೆ ಸನ್ ಟ್ಯಾನ್ ಬಗ್ಗೆ ಅಂತ. ಬನ್ನಿ, ಆ ಸನ್ ಟ್ಯಾನ್ದು ಇದು ತೋರಿಸ್ತೀನಿ ನಿಮಗೆ, ಪೌಡ್ರು ಯಾವ ರೀತಿ ಮಾಡೋದು, ಅಪ್ಲೈ ಮಾಡೋದು ಅಂತ. ಆಮೇಲೆ ನಾನು ನಿಮಗೆ ಕ್ಲೂ ಕೊಟ್ಟಿದ್ದೆ ರೀಸೆಂಟ್ ವೀಡಿಯೋಸಲ್ಲಿ, ಮತ್ತು ವಿಟಮಿನ್ ಸಿ ಇದು ಮಾಡ್ತಾಯಿದ್ದೀನಿ ಲೋಷನು ಅಂತ, ಅದು ರೆಡಿ ಮಾಡಿಟ್ಟಿದ್ದೀನಿ. ಅದು ಜಸ್ಟ್ ಆರೆಂಜ್ ಪಲ್ಪಲ್ ಮಾಡಿರೋದು, ಓಕೆನಾ? ಬನ್ನಿ, ಅದನ್ನು ಒಂದು ಡೆಮೋ ತೋರಿಸ್ತೀನಿ, ಓಕೆನಾ? ಇವತ್ತಿನ ವೀಡಿಯೋಗೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇವಾಗ ನಾವು ಸನ್ ಟ್ಯಾನ್ಗೆ ಏನೇನು ಬೇಕು ಅಂತ ಹೇಳ್ತೇನೆ. ಆ್ಯಸ್ ಯೂಸ್ವಲ್ ಗೊತ್ತಲ್ಲ ನಮ್ಮ ವನಶ್ರೀಯವರು, ನಾನು ಇದನ್ನೇ ಹೇಳ್ತಾ ಇದ್ದೀನಿ ನಿಮಗೆ, ಓಕೆನಾ? ಇಂದ ಮಾಡಿರೋದು ನಾನು. ಇದು ನೋಡಿ ಎಷ್ಟು ತಿಕ್ಕಾಗಿದೆ ಅಂತ. ಒಳಗಡೆ ನೋಡಿ, ಬಾಟ್ಲ್ ಒಳಗಡೆ ನೋಡಿ. ಇದು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ, ಎಷ್ಟು ತಿಕ್ಕಾಗಿದೆ ನೋಡಿ ಇಲ್ಲಿ. ಇದು ಆರೆಂಜಿಂದ ಮಾಡಿರೋ ಸಿರಮ್ಮು, ವಿಟಮಿನ್ ಸಿ.
ನಿಮ್ಗೇನಾದ್ರು ಬೇಕಿದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಇದನ್ನು ಹೊರಗಡೆ ಹೋಗೋಗೆಲ್ಲ ಹಾಕ್ಕೊಂಡು ಹೋದರೆ ತುಂಬ ಬೆನಿಫಿಟ್ ಇದೆ ಇದರಲ್ಲಿ, ಓಕೆನಾ ಫ್ರೆಂಡ್ಸ್? ಇಲ್ಲಿ ನೋಡಿ, ಇದು ಕಸ್ತೂರಿ ಅರಿಶಿನ ಇದೆಯಲ್ಲ, ಇದನ್ನು ತೊಗೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ಐರನ್ ತವ ತೊಗೊಳ್ಳೋಣ. ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಕಲರೇ ಚೇಂಜ್ ಆಗಿ ಹೋಗ್ಬಿಡ್ಬೇಕು, ಅಲ್ಲಿವರೆಗೂ ರೋಸ್ಟ್ ಮಾಡ್ಕೊಳ್ತೀನಿ. ಸನ್ ಟ್ಯಾನ್ಗೆ ಕೇಳ್ತಾಯಿದ್ರು ಅವರು, ನಿಮ್ಗೆ ಏನಾರು ರಿಕ್ವೈರ್ಮೆಂಟ್ ಇದೆ ಸಿಸ್ಟರ್, ನನಗೆ ಇದನ್ನು ತೋರಿಸಿ, ಹೇಮಾ ನನಗೆ ಇದನ್ನು ತೋರಿಸಿ, ಡೆಫಿನೆಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಟಮಿನ್ ಸಿರಮ್ ನಾನು ಮಾಡಿದ್ದೀನಲ್ಲ ಆರೆಂಜ್ದು, ಅದು ಒಂದು ರಿಕ್ವೆಸ್ಟೆಡ್ ವೀಡಿಯೋನೇ. ಸುಮಾರು ಜನ ಅದನ್ನು ಕೇಳಿದರೆ ಡೆಫಿನೆಟಾಗಿ ಅಪ್ಲೋಡ್ ಮಾಡ್ತೀನಿ. ಅದು ತುಂಬ ಚೆನ್ನಾಗಿದೆ, ನೀವು ಹೊರಗಡೆ ಹೋಗಬೇಕಾದ್ರೆ ಹಾಕೊಂಡು ಹೋದರೆ ಸಾಕು. ನೋಡಿ, ಇದು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಯೆಲ್ಲೋ ಕಲರಿಂದ ನನಗೆ ಬ್ಲ್ಯಾಕ್ ಬೇಕು. ಎರಡೇ ಎರಡು ಐಟಮ್ ಇದಕ್ಕೆ, ಇದು ಮತ್ತು ಜೇನುತುಪ್ಪ ಅಷ್ಟೇ. ಇಮ್ಮಿಡಿಯೇಟ್ ಸನ್ ಟ್ಯಾನ್ ರಿಲೀಫು. ನೋಡಿದ್ರೆ ನಮ್ಮ ಬನಶ್ರೀ ಎಷ್ಟೆಷ್ಟು ಯೂಸ್ ಆಗುತ್ತೆ ನಿಮಗೆ, ಕಲರ್ ಕೊಡೋದ್ರಿಂದ ಹಿಡಿದು ಸನ್ ಟ್ಯಾನ್ ತೆಗೆಯೋವರೆಗೂ ಯೂಸ್ ಆಗುತ್ತೆ. ಸೊ ನಾನು ಐರನ್ ಬಾಣಲಿಲೇ ಮಾಡು ಅಂತ ಹೇಳ್ತೀನಿ. ನಿಮ್ಗೆ ಐರನ್ ಬಾಣಲಿ ಬಗ್ಗೆ ನಾನು ಬೆನಿಫಿಟ್ಸ್ ಹೇಳಿದ್ದೀನಿ. ಒಂದೆರಡು ನಿಮಿಷ, ಓಕೆನಾ? ಚೆನ್ನಾಗಿ ಫ್ರೈ ಆಗಲಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ತೊಗೊಳ್ಳೋಣ, ಜಾಸ್ತಿ ಮಾಡಿ ಇಟ್ಕೊಳ್ಳೋದು ಬೇಡ ಇದನ್ನು. 2 ಮಿನಿಟ್ಸ್ ಫ್ರೆಂಡ್ಸ್, ಇನ್ನೂ ಕಲರ್ ಚೇಂಜ್, ಈ ಕಲರ್ ಬರಬೇಕು ನನಗೆ. ಓಕೆನಾ? ಕಾಣ್ತಿದೆಯಲ್ಲ ಕಲರ್ ಚೇಂಜು? ಸೊ ಈಗ ಆಫ್ ಮಾಡಿಬಿಟ್ಟು ಇದನ್ನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸ್ವಲ್ಪ ಜೇನುತುಪ್ಪ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದರಲ್ಲಿ. ಆಮೇಲೆ ಸುಮಾರು ಜನ ನನಗೆ ಮಕ್ಕಳಿಗೆ ಯಾವ ಕ್ರೀಮ್ ಯೂಸ್ ಮಾಡ್ಬೋದು ಹೇಮಾ ಅಂತ ಕೇಳ್ತಾಯಿದ್ರು. ಅದ್ರ ವೀಡಿಯೋ ಇವತ್ತು ಬರುತ್ತೆ ಡೆಫಿನೆಟಾಗಿ. ಅದನ್ನು ಏನು ಸೈಡ್ ಎಫೆಕ್ಟ್ ಇಲ್ಲ ಅದನ್ನು. ಆ್ಯಕ್ಚುಲಿ ಕಸ್ತೂರಿ ಅರಿಶಿನನೂ ಹಾಕ್ಬೋದು ರೀ, ಬಟ್ ನಾನು ಯಾವತ್ತೂ ಮಕ್ಳಿಗೆ ಹಾಕಿಲ್ಲ, ನನಗೆ ಗೊತ್ತಿಲ್ಲ, ಅದನ್ನ ಹೇಳಬಾರ್ದಲ್ವಾ. ನೋಡಿ, ಇದಾಯಿತು. ಬನ್ನಿ, ಇದನ್ನು ಅಪ್ಲೈ ಮಾಡಿ ನೋಡಿ. ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ, ಹಿಟ್ಟಿಟ್ಟಾಗಿರಬಾರ್ದು. ನೋಡಿ, ನಿಮ್ಮ ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಇದನ್ನು ಅಪ್ಲೈ ಮಾಡಿ ನಾನು ಕೈಯಲ್ಲಿ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಎಲ್ಲಿ ಟ್ಯಾನ್ ಆಗಿದೆ ಅಂತ. ನೋಡಿ, ನನಗೆ ಇಲ್ಲೆಲ್ಲ ಟ್ಯಾನ್ ಇಲ್ಲ ಆ್ಯಕ್ಚುಲಿ. ಇಲ್ಲಿ ಗಾಡಿ ಓಡಿಸ್ತೀವಲ್ಲ, ಈ ಅಪ್ಪರ್ ಪಾರ್ಟ್ ಆಫ್ ಹ್ಯಾಂಡ್ ಅಲ್ಲಿ ಟ್ಯಾನ್ ಆಗಿರುತ್ತೆ. ಸೊ ಅಲ್ಲಿ ಅಪ್ಲೈ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆನ್ನೆ ಹಾಕ್ಕೊಂಡಿದ್ವಲ್ಲ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಚೆನ್ನಾಗಿ ಅಪ್ಲೈ ಮಾಡೋಣ. ಇಲ್ಲಿ ನಿಮಗೆ ಇನ್ಸ್ಟೆಂಟಾಗಿ ನಾನು ತೋರಿಸ್ತೀನಿ ಯಾವ ರೀತಿ ಅದು ರೆಡ್ಯೂಸ್ ಆಗುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡಿ, ಹಾಕಿ ಒಂದು 2 ನಿಮಿಷ ಈ ಥರ ಸ್ಟ್ರೋಕ್ ಕೊಡಬೇಕು. ಒಂದು ಎರಡೇ ಎರಡು ನಿಮಿಷ, ಜಾಸ್ತಿ ಬೇಡ. ನನಗೆ ಇಲ್ಲೆಲ್ಲ ಟ್ಯಾನ್ ಇಲ್ಲ. ಸೊ ನನಗೆ ಗಾಡಿ ಓಡಿಸೋದ್ರಿಂದ ಈ ಅಪ್ಪ ಪಾಟೆ ಸ್ವಲ್ಪ ಟ್ಯಾನು. ನೋಡಿ, ಒಂದು 2 ನಿಮಿಷ ಈ ಥರ.
ನೋಡಿ, ವೈಪ್ ಮಾಡಿ ತೋರಿಸ್ತೀನಿ. ಇಮ್ಮಿಡಿಯೇಟ್ ರಿಸಲ್ಟ್, ಇಮ್ಮಿಡಿಯೇಟ್, ಕಾಯಬೇಕು ಆ ಥರ ಇಲ್ಲ, ಏನೂ ಇಲ್ಲ. ನೋಡಿ, ಈ ಕೈ ಈ ಕೈ ತೋರಿಸ್ತೀನಿ ನಿಮಗೆ. ನೋಡಿ ಡಿಫ್ರೆನ್ಸಸ್ ನೋಡಿ ಎರಡು ಕೈಗೂ. ವಿಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಹಾಕಿ. ಹೊಸ ಯಾರಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ನಿಮ್ಗೆ ಏನಾದ್ರು ರಿಕ್ವೈರ್ಮೆಂಟ್ಸ್ ಇದ್ದರೆ ದಯವಿಟ್ಟು ಹೇಳಿ. ಸನ್ ಟ್ಯಾನ್ ರಿಕ್ವೈರ್ಮೆಂಟ್ ಇಂದ ಮಾಡಿದೆ ನಾನು. ವಿಟಮಿನ್ ಸಿ ಸಿರಮ್ ನಿಮ್ಗೇನಾದ್ರು ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಅದು ವಿಡಿಯೋ ಮಾಡ್ತೀನಿ.